Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ನೋಡಿರ್ತೀರಾ ತಮ್ಲೈನೇ ಏನು ಮಾಡೋಕೆ ಹೊರಟಿದ್ದೀನಿ ಅಂತ. ಬಿಸಿ ಬಿಸಿಯಾಗಿ ರುಚಿಕರವಾದಂತಹ ಅಮ್ಮ ಹೇಳಿಕೊಟ್ಟಂತಹ ಒಂದು ಉಪ್ಪಿಟ್ಟನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲೇದಾಗೆ ನಾನೀಗಾಗಲೇ ಮೀಡಿಯಮ್ ರವೆಯನ್ನು ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಮಾಡಿಟ್ಟು, ಅಂದರೆ ಹುರ್ಕೊಂಡು ಇಟ್ಟಿರುವಂಥದ್ದು. ತದನಂತರ ಏನು ಎರಡು ಟೇಬಲ್ ಎರಡು ಸೌಟಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಕಡೆ ಇದನ್ನು ತರಕಾರಿ ಉಪ್ಪಿಟ್ಟಾಗೂ ಸಹ ನಾವು ಮಾಡ್ಬೋದು, ಬಟ್ ಆದರೆ ನಾನಿವತ್ತು ಯಾವುದೇ ರೀತಿಯಾದಂತಹ ತರಕಾರಿಗಳನ್ನು ಬಳಸ್ತಾ ಇಲ್ಲ. ಈಗಾಗಲೇ ಎರಡು ಸೌಟ್ ಎಣ್ಣೆಯನ್ನು ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಕಡಲೆಬೇಳೆ ಜೊತೆಗೆ ಉದ್ದಿನಬೇಳೆ. ನನಗೆ ಒಂಥರ ಈ ಚಿತ್ರಾನ್ನ ಇರ್ಬೋದು, ಅವಲಕ್ಕಿ ಮತ್ತು ಈ ಥರ ಉಪ್ಪಿಟ್ಟಿಗೆ ಸ್ವಲ್ಪ ಉದ್ದಿನಬೇಳೆನ ನಾನು ಸಹಜವಾಗಿ ಬಳಸ್ತೀನಿ. ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಸಾಸಿವೆ, ಸ್ವಲ್ಪ ಜೀರಿಗೆನ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಎಣ್ಣೆ ಚೆನ್ನಾಗಿ ಕಾದಿದೆ. ಮತ್ತು ಎಲ್ಲ ರೀತಿಯಾದಂತಹ ಕಾಳುಗಳೇನಿದೆ, ಬೇಳೆಕಾಳುಗಳ ಏನು ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ದೀನಿ, ಅದನ್ನು ಸಹ ಫ್ರೈ ಆಗ್ತಾ ಇದೆ. ಈಗಾಗಲೇ ಉಪ್ಪಿಟ್ಟಿಗೆ ಬೇಕಾದಂತಹ ಕರಿಬೇವು, ಮೆಣಸಿನ್ಕಾಯಿ ಮತ್ತು ನಾನು ಮೇನ್ ಬಳಸ್ತಾ ಇರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಉಪ್ಪಿಟ್ಟು ಮಾಡಿದ್ರೆ ಸಖತ್ತಾಗಿರುತ್ತೆ. ಸೊ ನಾನು ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಆ ಓಕೆ, ಬಟ್ ನಾನು ಹೋಮ್ ಮೇಡಲ್ಲೇ ಮಾಡಿರುವಂತಹ ಅಂದರೆ ಬೆ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿ ಅದನ್ನು ತಯಾರು ಮಾಡಿಟ್ಟಿರುವಂಥ ಒಂದು ಪೇಸ್ಟು ಜೊತೆಗೆ ಹಸಿಮೆಣಸಿನ್ಕಾಯಿ, ನಾಲ್ಕೈದು ಹಸಿಮೆಣಸಿನ್ಕಾಯಿ ತೊಗೊಂಡ್ರು ಅದು ನಿಮ್ಮ ಲೆಕ್ಕಕ್ಕೆ ನೋಡಿ ತೊಗೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜೊತೆಗೆ ಹಸಿಮೆಣಸಿನ್ಕಾಯಿನ ನಾನೀಗ ಹಾಕಿರುವಂಥದ್ದು. ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಬೇಕು, ಅದರ ಒಂದು ಹಸಿ ವಾಸನೆ ಹೋಗಬೇಕು. ಚೆನ್ನಾಗಿ ಫ್ರೈ ಆದ ನಂತರ ನೆಕ್ಸ್ಟ್ ಏನೇನು ಹೆಚ್ಚಿಟ್ಟಿರ್ತೀನಿ ಅದನ್ನು ಬಳಸ್ಕೋಬೇಕು. ಸದ್ಯಕ್ಕೆ ಈಗಾಗಲೇ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಚೆನ್ನಾಗಿ ಒಂದು ಫ್ರೇಮ್, ಒಂದು ಚಂದ ಸ್ಮೆಲ್ ಬರ್ತಾ ಇದೆ. ಯಾವ ರೀತಿಯಾಗಿದ್ರೆ ಶುಂಠಿ ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕಿದ್ರೆ ಅದ್ರ ಘಮನೇ ಬೇರೆ ಅನ್ಸ್ ಅಂತಾರಲ್ಲ, ಹಾಗೆ ಆಗ್ತಾ ಇದೆ ನನಗೆ. ಬಿಸಿ ಬಿಸಿ ಉಪ್ಪಿಟ್ಟಿಗೆ ಒಳ್ಳೆ ಒಂದೊಳ್ಳೆ ಕಾಫಿ ಆರ್ ಟೀ ಇದ್ರೂ ಇನ್ನೂ ಸಖತ್ತಾಗಿ ಅನಿಸುತ್ತೆ. ನೋಡ್ತಾ ಇರ್ಬೋದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ನಂತರ ನಾನೀಗಾಗಲೇ ಹೆಚ್ಚಿಟ್ಟಿರುವಂತಹ ಕರಿಬೇವನ್ನು ಸಹ ಹಾಕ್ತೀನಿ. ಸ್ವಲ್ಪ ಕರಿಬೇವನ್ನ ನಾನು ಸ್ವಲ್ಪ ಜಾಸ್ತಿಗೆ ಬಳಸ್ತೀನಿ, ತುಂಬ ಕಣ್ಣಿಗೆ ಒಳ್ಳೇದಲ್ವಾ. ಸೊ ಅದನ್ನು ಸಹ ಚೆನ್ನಾಗಿ ಎಣ್ಣೆಗೆ ಫ್ರೈ ಮಾಡ್ತೀನಿ. ಕೆಲವೊಬ್ಬರು ಕರಿಬೇವನ್ನೆಲ್ಲ ಎತ್ತಿಟ್ಟು ತಿಂತಾರೆ, ಅದು ಯಾಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ, ನನಗೆ ಮಾತ್ರ ಅದು ಇಷ್ಟ ಆಗಲ್ಲ. ಸೊ ನಾನು ಕರಿಬೇವನ್ನ ಸ್ವಲ್ಪ ಅತಿ ಹೆಚ್ಚಾಗಿ ಬಳಸ್ತೀನಿ, ಕಣ್ಣಿಗೆ ತುಂಬ ಒಳ್ಳೆಯದು ಅಂತ. ಬೆಳಗ್ಗೆ ಒಂದು ಎಸಳು ಏನಿದೆ ಮಮ್ಮ ಅಂದರೆ ಫ್ರೆಶ್ ಅಪ್ ಆದ ನಂತರ ಒಂದು ಎಸಳನ್ನ ಕರಿಬೇವು ತಿನ್ನಲೇಬೇಕು, ನಮ್ಮ ಆರೋಗ್ಯಕ್ಕೆ ಮತ್ತು ನಮ್ಮ ಕಣ್ಣಿಗೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಯಥೇಚ್ಛವಾಗಿ ಅಡುಗೆಗೆ ಅಂದರೆ ಕರಿಬೇವು ಬಳಸುವಂಥ ಒಂದು ಅಡುಗೆಗೆ ಅತಿ ಹೆಚ್ಚಾಗಿ ಕರಿಬೇವನ್ನ ಹಾಕ್ತಾ ಇದ್ದೀನಿ. ಈಗಾಗಲೇ ನೋಡ್ತಾ ಇದ್ದೀರಾ, ಏನು ಮೀಡಿಯಮ್ದು ಒಂದು ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಮೀಡಿಯಮ್ದು ಒಂದು ಈರುಳ್ಳಿನೂ ಸಹ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಟೊಮೊಟೊನೂ ಒಟ್ಟಿಗೆ ಹಾಕಿದ್ರು ನೋ ಇಶ್ಯೂ, ಬಟ್ ನಾನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅನ್ನೋ ಕಾರಣಕ್ಕೆ ಫಸ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಇನ್ನೇನು ಟೊಮೊಟೊನೂ ಸಹ ನಾನೀಗಾಗಲೇ ಹಾಕ್ತಾಯಿದ್ದೀನಿ. ಟೊಮೊಟೊನೂ ಅಷ್ಟೇ ಮೀಡಿಯಮ್ದು ಒಂದು ಟೊಮೊಟೊನೂ ಸಹ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಕೊತ್ತಂಬರಿ ಸೊಪ್ಪು ಕೊನೆಗೆ ಫೈನಲ್ ಟಚ್ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಈಗೇನು ಹಾಕ್ತಾಯಿಲ್ಲ.
ಕೆಲವೊಬ್ರು ಇದಕ್ಕೂ ಸಹ ಮಧ್ಯದಲ್ಲೇ ಹಾಕ್ತಾರೆ, ಅಂದರೆ ಚೆನ್ನಾಗಿ ಫ್ರೈ ಆಗೋ ಟೈಮಲ್ಲೇ ಒಂದು ಫ್ಲೇಮ್ಗೆ ಇರಲಿ ಅನ್ನೋ ಅನ್ನೋ ಕಾರಣಕ್ಕೋಸ್ಕರ ಕರಿಬೇವನ್ನು ಹಾಕ್ತಾರೆ. ಹಾಕೋರು ಹಾಕ್ಬೋದು, ಬಟ್ ನಾನು ಹಾಕ್ತಾ ಇಲ್ಲ. ನೋಡ್ತಾ ಇದ್ದೀರಾ, ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹಾಕಿರುವಂಥ ಎಲ್ಲ ಐಟಮ್ಗಳು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದ್ರ ಜೊತೆಗೆ ತರಕಾರಿ Uppittu ಮಾಡೋಕ್ಕೆ ಏನು ಬೀನ್ಸು, ಕ್ಯಾರೆಟು ಮತ್ತು ಆಲೂಗೆಡ್ಡೆ ಏನು ಎಕ್ಸ್ಟ್ರಾ ತರಕಾರಿ ಏನೇನಿರುತ್ತೋ ಅದನ್ನೆಲ್ಲ ಹಾಕ್ಬೋದು. ಬಟ್ ನಾನಿವತ್ತು ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇರುವಂಥದ್ದು. ಸೊ ಅದಕ್ಕೋಸ್ಕರ ಈ ಒಂದು ಏನು ಯಾವ ಒಂದು ಬೌಲಲ್ಲಿ ನಾವು ರವೆ ತಗೊಂಡಿರ್ತೀವಿ ಅದರಲ್ಲಿ ಎರಡು ಬೌಲ್ನಷ್ಟು ನೀರನ್ನು ಹಾಕಬೇಕು. ನಾನು ಇದ್ರ ಇದರಲ್ಲಿ ಒಂದು ಬೌಲಲ್ಲಿ ರವೆ ತೊಗೊಂಡಿದ್ದೆ. ಸೊ ಅದಕ್ಕೋಸ್ಕರ ಎರಡು ಬೌಲ್ನಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿದ್ದೀನಿ. ಈಗ ನೋಡ್ತಾ ಇದ್ದೀರಾ, ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಏನಂತೀರಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಆ ಅಡುಗೆ ರುಚಿನೇ ಬೇರೆ ಅಂತಾರಲ್ಲ, ಹಾಗಾಗಿದೆ. ಈಗಾಗಲೇ ಹುರಿದಿಟ್ಟಿರುವಂತಹ ರವೆನೂ ಸಹ, ಕೆಲವೊಬ್ಬರು ರವೆ ಹುರಿಬೇಕಾದ್ರೂ ಉಪ್ಪನ್ನು ಹಾಕ್ತಾರೆ. ಅದು ಅಂದರೆ ತರಿ ತರಿಯಾಗಿ ಅಂದರೆ ಉದುರುದ್ರಾಗಿ ಬರಲಿ ಅನ್ನೋ ಕಾರಣಕ್ಕೆ. ಸೊ ನಾನು ಅದೇ ರೀತಿಯಾಗಿ ಕೆಲವೊಮ್ಮೆ ಮಾಡ್ತೀನಿ. ಬಟ್ ಇವತ್ತು ನಾನು ಯಾವುದೇ ರೀತಿಯಾದಂತಹ ಉಪ್ಪನ್ನು ಹಾಕಿ ಹುರಿದಿಲ್ಲ, ನಾರ್ಮಲ್ ಮೀಡಿಯಮ್ ಫ್ಲೇಮಲ್ಲಿ ರವೆನ ಹುರಿದಿರುವಂಥದ್ದು. ಈಗಾಗಲೇ ಗಂಟಾಗದ ರೀತಿಯಾಗಿ, ಏಕೆಂದರೆ ಮೀಡಿಯಮ್ ಫ್ಲೇಮ್ ರವೆ ಅಲ್ವಾ, ಸೊ ಸಹಜವಾಗಿ ಕುದಿಯೋ ನೀರಿಗೆ ಹಾಕಿದ್ರೆ ಗಂಟಾಗುತ್ತೆ. ಬಟ್ ನಾವೇನು ಮಾಡಬೇಕು, ಮೀಡಿಯಮ್ ಫ್ಲೇಮಲ್ಲಿ ಅಂದರೆ ಉರಿನ ಸ್ವಲ್ಪ ತುಂಬ ಕಮ್ಮಿ ಇಟ್ಟು ರವೆನೂ ನಿಧಾನಕ್ಕೆ ಹಾಕ್ತಾ ಅದನ್ನು ತಿರುಗಿಸ್ಬೇಕು. ಗಂಟಾಗದೇ ರೀತಿಯಾಗಿ, ಯಾವುದೇ ರೀತಿಯಾದ ಗಂಟಾಗದೇ ರೀತಿಯಾಗಿ ತಿರುಗಿಸ್ಬೋದು, ತಿರುಗಿಸ್ಬೇಕು. ಸೊ ನೋಡ್ತಾ ಇದ್ದೀರಾ, ಗಂಟೇನು ಆಗಿಲ್ಲ ಪುಣ್ಯಕ್ಕೆ. ಬಟ್ ಚೆನ್ನಾಗಿ ಒಂದು ಸ್ಮೆಲ್ ಬರ್ತಾ ಇದೆ. ಬಿಸಿ ಬಿಸಿ Uppittu ಈ ವೆದರಿಗೆ ಸಖತ್ತಾಗಿರುತ್ತೆ. ಬಿಸಿ ಬಿಸಿ Uppittu ಜೊತೆಗೆ ಉಪ್ಪಿಟ್ಟಿಗೆ ಇನ್ನೇನು ರೆಡಿ ಆಯಿತು. ಉಪ್ಪಿಟ್ಟಿನ ಜೊತೆ ಒಂದು ಕಾಫಿ ಅಥವಾ ಟೀ ಇದ್ಬಿಟ್ರೆ ಮಸ್ತ್ ಅಂದರೆ ಮಸ್ತ್ ಕಾಂಬಿನೇಷನ್. ಕೊನೆಗೆ ಫೈನಲ್ ಟಚ್ಚು ನಾನೀಗಾಗಲೇ ಹೇಳಿದೆ, ಕೊತ್ತಂಬರಿ ಸೊಪ್ಪನ್ನ ನಾವು ಮೀಡ್ ಮಧ್ಯದಲ್ಲೇ ಹಾಕ್ಬೋದು. ಬಟ್ ನನಗೆ ಫೈನಲ್ ಟಚ್ ಕೊತ್ತಂಬರಿ ಇರಲೇಬೇಕು. ಇದಕ್ಕೆ ಬೇಕಿದ್ದರೆ ಗೋಡಂಬಿನೂ ಸಹ ಬಳಸ್ಕೋಬೋದು. ಫೈನಲ್ಲಾಗಿ ಬಿಸಿ ಬಿಸಿಯಾದಂತಹ ಅಮ್ಮ ಹೇಳಿಕೊಟ್ಟಂತಹ ಒಂದು ಬೆಸ್ಟ್ ಕಾಂಬಿನೇಷನ್ ಕಾಫಿ ಜೊತೆಗೆ Uppittu ರೆಡಿ ಆಗ್ತಾ ಇದೆ. ಯಾವುದೇ ಅಡುಗೆನೋ ಮನೆಯಲ್ಲಿ ಮಾಡಿದರೆ ಅದರ ರುಚಿನೇ ಬೇರೆ ಇರುತ್ತೆ, ತುಂಬ ಹೈಜೀನು ಇರುತ್ತೆ. ನೋಡೋಕ್ಕೆ ಅಂದ ಚಂದ ಇಲ್ಲೋ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ರುಚಿ ಅಂತೂ ತುಂಬ ಚೆನ್ನಾಗೇ ಇರುತ್ತೆ. ಫೈನಲ್ಲಾಗಿ ನಮ್ಮ ಒಂದು Uppittu ರೆಡಿ.